ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ನಾವು ನಮ್ಮ ಅಣ್ಣನ ತೋಟಕ್ಕೆ ಬಂದಿದ್ದೀವಿ. ಇಲ್ಲಿ ಅಡಿಕೆ ಮತ್ತು ತೆಂಗು, ಮಾವಿನಕಾಯಿ, ಊರ ಹೆಸರೇ ಹೇಳೋ ಹಾಗೆ ಮಾವಿನಕೆರೆ ಅಂದರೆ ಮಾವಿನಕಾಯಿ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಈಗ ತೋಟದ ಹತ್ರ ಬರ್ತಾ ಇದ್ದಾಗೆ ಮಾವಿನಕಾಯಿ ಅಂದಿದ ತಕ್ಷಣ ಫಸ್ಟ್ ಆಫ್ ಆಲ್ ಎಲ್ಲರ ಬಾಯಿನಲ್ಲಿ ನೀರು ಬರುತ್ತೆ. ಅದರಲ್ಲಿ ತುಂಬ ಇಷ್ಟ ಆಗೋ ಥರ ಒಂದು ಮಾವಿನಕಾಯಿ ಮರ ಇದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಮಾವಿನಕಾಯಿ ಜೋತು ಹಾಕಿದೆ ಅಂತಂದರೆ ಕೈ ಕೈಗೆ ಎಟ್ಕೋ ಥರ ಒಂದು ಮಾವಿನಕಾಯಿ ಜೋತು ಹಾಕಿದೆ. ಆ್ಯಂಡ್ ಅದರಲ್ಲೂ ಈ ಮಾವಿನಕಾಯ್ದು ಸ್ಪೆಷಾಲಿಟಿ ಏನಂದರೆ ನೀವು ಸಿಹಿ ಮಾವಿನಕಾಯಿ ಅಂತ ಕೇಳಿರ್ತೀರ, ಅಂದರೆ ಹುಳಿ ಬರದೆ ಒಂಥರ ಕೊಬ್ಬರಿ ಥರ ಇರುತ್ತೆ. ಅದನ್ನು ಒಡೆದು ತಿಂತಾ ಇದ್ರೆ ಅಷ್ಟು ಚೆನ್ನಾಗಿರುತ್ತೆ. ಸೊ ಇದು ಆ ಸಿಹಿ ಮಾವಿನಕಾಯಿ ಸಕ್ಕತ್ತಾಗಿದೆ ನೋಡಿ. ಆಲ್ಮೋಸ್ಟ್ ಎಲ್ರಿಗೂ ಟೆಂಪ್ಟ್ ಆಗೋ ಥರ ಇದೆ. ನನಗೆ ನೋಡ್ತಾ ಇದ್ರೆ ವಾವ್ ಅಂತ ಅನಿಸ್ತಾ ಇದೆ. ಆ್ಯಂಡ್ ನೋಡ್ತಾ ಇದ್ದ ಹಾಗೆ ಒಂದು ಮಾವಿನಕಾಯಿ ಕಿತ್ಬಿಡೋಣ. ಆ ಎಸ್ ನೋಡಿ, ಫ್ರೆಶ್ ಆದ ಮಾವಿನಕಾಯಿ. ಆಹಾ, ಬಾಯಿನಲ್ಲೇ ಅದರದ್ದು ಘಮಕ್ಕೆ ಬಾಯಿನಲ್ಲಿ ನೀರು ಬರ್ತಾ ಇದೆ. ಸೊ ನಿಮಗೂ ಬೇಕಾ ಈ ಥರ ಮಾವಿನಕಾಯಿ?